ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಆಗಿರ್ಬೋದು, ಕುಮಾರಸ್ವಾಮಿ ಅವರಿಗೆ ಆಗಿರ್ಬೋದು, ಅಥವಾ ಅಥವಾ ರಾಜ್ಯದಂತ ಆಗಿರ್ಬೋದು, ಅಥವಾ ಶೃಂಗೇರಿ ಸುಧಾಕರ್ ಶೆಟ್ಟರ್ ಆಗಿರ್ಬೋದು, ನಿಮಗೆ ಮುಸ್ಲಿಂ ಮುಸ್ಲಿಮರ ಮತಗಳು ನಿಜವಾಗ್ಲೂ ಬಂದಿದ್ವಾ? ಕೊನೆಯ ಹಂತದಲ್ಲಿ ಏನಾಯ್ತು ಬೆಳವಣಿಗೆ? ಒನ್ ಸೈಡೆಡ್ ಆಗಿ ಕಾಂಗ್ರೆಸ್ಸಿಗೆ ಹಾಕಿದ್ರು ಅನ್ನುವಂತ ಒಂದು ದೊಡ್ಡ ನೋವು ಕುಮಾರಸ್ವಾಮಿ ಅವರಿಗೂ ಇದೆ.
ನಾನು ಆ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡೋದಿಲ್ಲ.
ಅಂದ್ರೆ ಸತ್ಯ ಅಂತ.
ಇಲ್ಲ, ಆ ವಿಷಯದಲ್ಲಿ ನಾನು ಅವರವರ ಆತ್ಮವಂಚನೆ ಅವರವ್ರು ಮಾಡ್ಕೊಂಡಿರ್ತಾರೆ. ನಾನು ಎಲ್ಲರೂ ಸಮಾನವಾಗಿ ನಾನು ಕುಮಾರಣ್ಣ ಟ್ರೀಟ್ ಮಾಡಿದ್ದು. ಅದ್ರ ಬಗ್ಗೆ ಅವರವರ ಆತ್ಮಾವಲೋಕನ ಮಾಡಿ ಹೆಚ್ಚಿನವರು ಕಾಂಗ್ರೆಸ್ ಹೋಗಿದ್ದಾರೆ, ಕೆಲವರು ಏನಾಗಿದ್ದಾರೆ ಆತ್ಮಾವಲೋಕನ ಮಾಡಿದ್ದಾರೆ, ಇವರಿಗೆ ಅನ್ಯಾಯ ಮಾಡಿದ್ವಿ ಅಂತ ಹೋಗಿದ್ದಾರೆ. ನಾವು ಆದ್ರಿಂದ ಅವ್ರ ಅವರ ಆತ್ಮಾವಲೋಕನ ಅವ್ರು ಮಾಡ್ಕೋಬೇಕಾಗತ್ತೆ.
ಸುಧಾಕರ್ ಶೆಟ್ಟರು ಮೊದಲು ಸಹ ನಾ ಮೋದಿ ಅಭಿಮಾನಿ ಅಂತ ಬಹಳ ಬಹಿರಂಗವಾಗಿ ಹೇಳ್ಕೊಳ್ತಾ ಇದ್ದವರು. ಅಕಸ್ಮಾತ್ ಈ ಸಲ ಮೈತ್ರಿಯಾಗಿ ಚುನಾವಣೆ ಘೋಷಣೆ ಆಗಿಲ್ಲ ಅಂದ್ರೆ ನೀವು ದೈಹಿಕವಾಗಿ ಜೆಡಿಎಸ್ ನಲ್ಲಿ ಇರ್ತಿದ್ರೆ, ಮಾನಸಿಕವಾಗಿ ಮೋದಿ ಪರ ಇರ್ತಿದ್ರ ಅಂತ.
ಇಲ್ಲ, ಅದಕ್ಕೆ ಮೈತ್ರಿ ಆಗಿದೆ ಅಂತ ಹೇಳ್ತೀನಿ. ಆ ದೃಷ್ಟಿಯಿಂದಲೇ ನಾನು ಕೋರ್ ಕಮಿಟಿಲಿರೋನು, ನಾನು ರಾಜ್ಯ ಪಕ್ಷದ ಪ್ರಮುಖ ನಿರ್ಧಾರ ತಗೊಳ್ಳೋ ಜೊತೆಯಲ್ಲಿರೋನು. ಈ ದೇಶದ ಹಿತ ದೃಷ್ಟಿಯಿಂದ ನಾನು ಮೊದಲಿಂದಲೂ ಹೇಳ್ತಾ ಇದ್ದೇನೆ, ಮೋದಿ ಒಬ್ಬ ಅವತಾರ ಪುರುಷ, ಆ ಥರದವರು ಸಿಗಲ್ಲ. ನೀವು ನೋಡಿರ್ಬೋದು, ಅಥವಾ ಯಾವುದೇ ನಿರ್ಧಾರ ತಗೊಂಡ್ರೆ ಅವರು ಕಠಿಣ ನಿರ್ಧಾರ ತಗೊಳ್ಳೋದೆಲ್ಲಿಂದ ದೇಶದ ಹಿತ ದೃಷ್ಟಿಯಿಂದ. ಅನ ಅವತ್ತಿಂದನು ಅವರು ಬಹಳ ಕೆಳಮಟ್ಟದಿಂದ ಬಂದವರು ಸ್ವಾಮಿ. ಅವರು ಒಂದು ಕೂಲಿ ಕಾರ್ಮಿಕನಾಗಿ, ಒಂದು ಟೀಮ್ ಹಾಕೊಂಡು ಸಣ್ಣ ಕಾರ್ಮಿಕನಾಗಿ ಬಂದವರು, ಅವರು ಬೇರೆ ರೀತಿಯಿಂದ ಬಂದವರಲ್ಲ. ಅವರಿಗೆ ದಲಿತರ ಸಮಸ್ಯೆ ಗೊತ್ತಿದೆ, ಒಬ್ಬ ಬಡವನ ಹೊಟ್ಟೆ ನೋವು ಏನಿದೆ ಅಂತ ಗೊತ್ತಿದೆ, ಅನ್ನದ ಬೆಲೆ ಗೊತ್ತಿದೆ. ಆದ್ರಿಂದ ಹಲವಾರು ಯೋಜನೆಗಳನ್ನು ಮಾಡಿದ್ದಾರೆ ಅವರು. ಅದಕ್ಕೆ ನಾನು ಮೊದಲಿಂದಲೂ ಮೋದಿಯವರ ಅಭಿಮಾನಿ ಅನ್ನೋದಕ್ಕಿಂತ ನಾವು ಒಂಥರ ಭಕ್ತ ತರನೇ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಮುಂದೆ ಏನಾಗುತ್ತೆ ಬಿಡುತ್ತಾ ಅದು ಬಿಟ್ಟಿದ್ದೀವಿ. ನಾನು ಅವತ್ತಿಂದಾನು ಮೋದಿಯವ್ರನ್ನ ಯಾವುದೇ ಸಭೆಯಲ್ಲೂ ನಾನು ವಿರೋಧಿಸ್ತಿಲ್ಲ. ಕಾರಣ, ನಾನು ಜೆ ಡಿ ಎಸ್ ಅಲ್ಲಿ ಇದ್ರೇನು ನನ್ನ ನಾಲಿಗೆ ಮೇಲೆ ನಾನು ಕಂಟ್ರೋಲ್ ಇತ್ತು. ಇವತ್ತಿಗೂ ಅಷ್ಟೇ ಅಂತ ಒಬ್ಬ ಯುಗ ಪುರುಷ ಈಗ ಹಲವಾರು ಕೆಲಸಗಳನ್ನು ಮೈಲಿಗಲ್ಲು ಮಾಡಿದ್ದಾರೆ. ಈಗ ಅವರ ಇಪ್ಪತ್ತಾರು ಯೋಜನೆಗಳನ್ನು ನೋಡಿದ್ರೆ, ಸರಿಯಾಗಿ ಯೋಜನೆ ಮಾಡಿದ್ರೆ ಬಡವರು, ಕೂಲಿ ಕಾರ್ಮಿಕರು, ದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ಖುಷಿ ಪಡಬೇಕು. ಟ್ರಿಪಲ್ ತಲಾಕ್ ತೆಗೆದ್ರು, ಯಾಕೆ ತೆಗೆದ್ರು? ಟ್ರಿಪಲ್ ತಲಾಕ್ ತೆಗಿಲಿಕ್ಕೆ ಮಹಿಳೆಯರ ಮೇಲಿರೋ ಗೌರವದಿಂದ ತೆಗೆದ್ರು. ಇವತ್ತೇನಾದ್ರೂ ಇವತ್ತು ಉಜ್ವಲ ಯೋಜನೆ ಅಂತಂದಿದ್ದಾರೆ, ಮಹಿಳೆಯರ ಮೇಲೆ ಗೌರವದಿಂದ ಹತ್ತುವರೆ ಕೋಟಿ ಜನಕ್ಕೆ ಇವತ್ತು ಮನೆ ಮನೆ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಬಂದಿದೆ. ಅದಕ್ಕಿಂತ ಗ್ಯಾರಂಟಿ ಏನ್ ಬೇಕು? ಜೆ ಜೆ ಎಂ ತಗೊಂಡ್ರು, ಯಾರಾದ್ರೂ ಆ ತರದ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಆ ಕಲ್ಪನೆ ಜೆ ಜೆ ಎಂ ಹೇಗಿದೆ ಅಂದ್ರೆ, ಒಂದು ಮನೆಯಲ್ಲಿ ಒಂದು ಒಂದು ನೀರು, ಶುದ್ಧ ನೀರು ಸಿಗ್ತಿರ್ಲಿಲ್ಲ, ಬಾವಿಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಯೋಚನೆ ಮಾಡ್ಬೇಕು, ಯಾರು ಕಲಾ ಕಾಲೋನಿ ಇವ್ರ ಬಗ್ಗೆ ಏನೇನು ಹೇಳ್ತಾರಲ್ಲ, ಅವ್ರ ಬಗ್ಗೆ ಇವ್ರು ಯೋಚನೆ ಮಾಡ್ಬೇಕು. ನೀರು ಮುಟ್ಲಿಕ್ಕೆ ಆಗ್ತಿರ್ಲಿಲ್ಲ, ಯಾರಿಗೂ ಆ ತರದ ಪರಿಸ್ಥಿತಿ ಬರಬಾರ್ದು ಅನ್ನೋದನ್ನ ಮನಗಂಡ ಅದನ್ನ ಮಾಡಿದ್ರು. ಶೌಚಾಲಯ ವ್ಯವಸ್ಥೆ ಹಳ್ಳಿನಲ್ಲಿ ಇವತ್ತು ಹಿಂದಿನ ಕಾಲದಲ್ಲಿ ಇತ್ತು, ರಾತ್ರಿ ಹೊತ್ತು ಶೌಚಾಲಯಕ್ಕೆ ಹೋಗೋ ಹೆಣ್ಮಕ್ಳಿತ್ತು. ಇವತ್ತು ಪ್ರತಿಯೊಂದು ಭಾಗದಲ್ಲೂ ಶೌಚಾಲಯ, ಹದಿನಾಲ್ಕು ಹದಿನಾಲ್ಕು ಕೋಟಿ ಶೌಚಾಲಯ, ಅದನ್ನೆಲ್ಲ ಯೋಚನೆ ಮಾಡಿ ಮಾಡಿದ್ದಾರೆ ಅವರು. ಆದ್ರಿಂದ ನನ್ನ ಲೆಕ್ಕದಲ್ಲಿ ಈ ಸರಿಯ ಚುನಾವಣೆ ಒಂದು ಬದಲಾವಣೆ ಸಂಕೇತ ಆಗತ್ತೆ. ಆ ದೃಷ್ಟಿಯಿಂದ ನಾವು ಕೈ ಜೋಡಿಸಿದ್ದೇವೆ.
ಮೋದಿ.